ಅನಗೋಡಿನಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಎನ್ ಜೆ ಎಂ ಆಸ್ಪತ್ರೆ ಉದ್ಘಾಟನೆ. ಡಾಕ್ಟರ್ ಜೋಗೇಂದ್ರನಾಥ್ ಅವರು ಅನಗೋಡಿನಲ್ಲಿ ನಿರ್ಮಾಣ ಮಾಡಿರುವ ಎನ್ ಜೆ ಎಂ ಆಸ್ಪತ್ರೆಯನ್ನು ಮಾಜಿ ಶಾಸಕ ಎಚ್ ಪಿ ಮಂಜುನಾಥ್, ಸಚಿವ ಎಚ್ ಸಿ ಮಹಾದೇವಪ್ಪ, ಗೌಡಗೆರೆ ಮಠದ ನಟರಾಜ ಸ್ವಾಮೀಜಿ, ಸಂಗೀತ ನಿರ್ದೇಶಕ ಹಂಸಲೇಖ, ಹುಣಸೂರು ತಹಸೀಲ್ದಾರ್ ಮಂಜುನಾಥ್ ಅವರು ಉದ್ಘಾಟನೆ ಮಾಡಿದರು. ಡಾಕ್ಟರ್ ಜೋಗೇಂದ್ರನಾಥ್ ಅವರು ಅನಗೋಡಿನಲ್ಲಿ ಸುದೀರ್ಘ 30 ವರ್ಷಗಳ ಸೇವೆ ಸಲ್ಲಿಸಿ ಮತ್ತೆ ಇಲ್ಲೇ ಉಳಿಯುವ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ. ಹಳ್ಳಿಗಳಲ್ಲಿ ಸೇವೆ ಸಲ್ಲಿಸಲು ವೈದ್ಯರು ಮೂಗು ಮುರಿಯುತ್ತಿದ್ದ ಸಂದರ್ಭದಲ್ಲಿ 30 ವರ್ಷಗಳ ಹಿಂದೆ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಗಡಿ ಭಾಗದ ಗ್ರಾಮವಾದ ಅನಗೋಡಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವೈದ್ಯರಾಗಿ ಕರ್ತವ್ಯಕ್ಕೆ ಸೇರಿದ ವೈದ್ಯರೊಬ್ಬರು 30 ವರ್ಷಗಳ ಕಾಲ ಇದೇ ಹಳ್ಳಿಯಲ್ಲಿ ಸತತ ಸೇವೆ ಸಲ್ಲಿಸಿ ಜನರ ಅಪಾರ ಪ್ರೀತಿಯನ್ನು ಗಳಿಸಿ ಸೇವೆಗೆ ಸೇರಿದ ಆಸ್ಪತ್ರೆಯಲ್ಲಿಯೇ ಸೇವಾ ನಿವೃತ್ತಿ ಪಡೆದು ಅದೇ ಹಳ್ಳಿಯಲ್ಲಿ ತನ್ನ ಪ್ರೀತಿಯ ಜನರಿಗಾಗಿ ಸಕಲ ವ್ಯವಸ್ಥೆಗಳುಳ್ಳ ಆಸ್ಪತ್ರೆಯೊಂದನ್ನು ಕಟ್ಟಿಸಿರುವ ಯಶಸ್ವಿ ಕಥೆಯಾಗಿದೆ. ಈ ಕಥೆಯ ನಾಯಕ ಡಾಕ್ಟರ್ ಎನ್ ಜೋಗೇಂದ್ರನಾಥ್. 1993ರಲ್ಲಿ MBBS ವ್ಯಾಸಂಗ ಮುಗಿಸಿದ ಅವರು ಆರಂಭದಲ್ಲಿ ಒಂದು ವರ್ಷದ ಕಾಲ ಮೈಸೂರಿನ ಮಿಷನ್ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಿದರು. 1996ರಲ್ಲಿ ಅನಗೋಡಿನ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸರ್ಕಾರಿ ವೈದ್ಯರಾಗಿ ನೇಮಕಾತಿ ಆದೇಶ ಬಂದಿತ್ತು. ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರ ಸೇವೆ ಮಾಡಬೇಕೆಂಬ ಉತ್ಕಟ ಮನೋಭಾವನೆಯೊಂದಿಗೆ ಹೊಂದಿದ್ದ ಅವರು ಹಿಂದೆ ಮುಂದೆ ಯೋಚಿಸದೆ ನಗರದ ಸಕಲ ಸೌಲಭ್ಯವುಳ್ಳ ಖಾಸಗಿ ವೈದ್ಯ ವೃತ್ತಿಯನ್ನು ತ್ಯಜಿಸಿ ಅಂದಿನ ತೀರಾ ಹಿಂದುಳಿದ ಹಾಗೂ ನಾಗರಹೊಳೆ ಅಭಯಾರಣ್ಯದ ಅಂಚಿನ ಗ್ರಾಮವಾದ ಅನಗೋಡಿಗೆ ಹೋಗಿ ಸೇವೆಗೆ ಸೇರಿದರು. ಅನಗೋಡನ್ನು ತಮ್ಮ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡ ಅವರು ಅಲ್ಲಿಂದ ಇಲ್ಲಿಯವರೆಗೂ ನಗರದ ಕಡೆಗೆ ಎಂದೂ ತಿರುಗಿ ನೋಡಲಿಲ್ಲ. ಇಂದಿಗೂ ಹಳ್ಳಿಗಳಲ್ಲಿ ಸೇವೆ ಸಲ್ಲಿಸುವ ವೈದ್ಯರು ವಸತಿ ಸೌಕರ್ಯವಿದ್ದರೂ ಅವರು ಸೇವೆ ಸಲ್ಲಿಸುವ ಹಳ್ಳಿಗಳಲ್ಲಿ ಹತ್ತಿರದ ನಗರಗಳಲ್ಲಿ ಮನೆ ಮಾಡಿಕೊಂಡು ದಿನನಿತ್ಯ ಬಂದು ಹೋಗುವುದು ಸಾಮಾನ್ಯ. ಆದರೆ ಡಾಕ್ಟರ್ ಜೋಗೇಂದ್ರನಾಥ್ ಸರ್ಕಾರಿ ಸೇವೆಗೆ ಸೇರಿದಾಗ 30ರ ಹರೆಯದ ಯುವಕ. ಸಾಮಾನ್ಯವಾಗಿ ಆ ವಯಸ್ಸಿನ ಯುವಕರಿಗೆ ನಗರದ ಶೋಕಿ ಜೀವನ ಆಕರ್ಷಿಸುತ್ತದೆ. ಆದರೆ ಅವರು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ನಗರ ಪ್ರದೇಶದಿಂದ ದೂರದಲ್ಲಿ ಹುಣಸೂರು ತಾಲೂಕಿನ ಕಟ್ಟೆ ಕಡೆಯ ಗ್ರಾಮವಾದ ಅನಗೋಡಿನಲ್ಲಿಯೇ ಮನೆ ಮಾಡಿಕೊಂಡು ಅಲ್ಲಿನ ಜನರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಈಗ ಇಲ್ಲಿಯೇ ಒಂದು ದೊಡ್ಡ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಗ್ರಾಮೀಣ ಜನರ ಸೇವೆಗೆ ಇಲ್ಲೇ ನೆಲೆಸಿದ್ದಾರೆ. ಇನ್ನು ಎಲ್ಲ ರೀತಿಯ ರಕ್ತ ಪರೀಕ್ಷೆ, ಎಕ್ಸ್ರೇ, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ತುರ್ತು ಚಿಕಿತ್ಸೆ ವಿಭಾಗ, ಆಪರೇಷನ್ ಥಿಯೇಟರ್, ಸಕಲ ಸೌಲಭ್ಯವನ್ನು ಹೊಂದಿರುವ ಹೆರಿಗೆ ಕೊಠಡಿ ಸೇರಿದಂತೆ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಹೊಂದಿರುವ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಜೋಗೇಂದ್ರನಾಥ್ ಅವರು ನೂತನವಾಗಿ ನಿರ್ಮಾಣ ಮಾಡಿರುವ ಎನ್ ಜೆ ಎಂ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭಕ್ಕೆ ಹುಣಸೂರು ತಾಲೂಕಿನ ಸುತ್ತಮುತ್ತಲಿನ ಸಾವಿರಾರು ಜನರು ಆಗಮಿಸಿ ಜೋಗೇಂದ್ರನಾಥ್ ಅವರಿಗೆ ಶುಭಾಶಯ ಕೋರಿದರು.
ಸ್ವಾಗತವನ್ನ ಕೋರ್ತೇನೆ. ಹಾಗೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಬಂದಿದ್ದಾರೆ, ಅವ್ರಿಗೂ ಕೂಡ ಎಲ್ಲ ಸ್ವಾಗತ.
ಸನ್ಮಾನ ಸ್ವಲ್ಪ ಕರೀರಿ ಈ ಕಡೆ.
ಶಾಲೆ.
ಹಾಗೆ ದಯಮಾಡಿ ಬೇಜಾರು ಮಾಡ್ಕೊಬೇಡಿ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಬ್ಯಾಕ್. ಅಲ್ಲಿ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಸಿಬ್ಬಂದಿಗಳೆಲ್ಲ ಇದ್ದಾರೆ. ಅವ್ರಿಗೂ ಕೂಡ ಜೋಗೇಂದ್ರನಾಥ್ ಮತ್ತು ಅವರ ಕುಟುಂಬದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಧನ್ಯವಾದಗಳು. ಈಗ ಒಂದು ಗ್ರೂಪ್ ಫೋಟೋ ಇದೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಬನ್ನಿ ಸರ್ ಮಧ್ಯೆ. ಡಾಕ್ಟರ್ ಜೋಗೇಂದ್ರನಾಥ್ ಸರ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೆಲೆಯಾಗಿ ಸ್ವೀಕಾರ ಮಾಡಿಕೊಂಡ್ರು. ಇಲ್ಲೇ ಅವರು ಸಂಪೂರ್ಣವಾಗಿ ತಮ್ಮ ವೈದ್ಯ ವೃತ್ತಿಯನ್ನು ಕಳೆದ್ರು. ಇವರ ವೈದ್ಯ ವೃತ್ತಿಯ ಮಜಲುಗಳು ಹೇಗಿದೆ ಅಂತಂದ್ರೆ, ಇವರು ಬಂದಾಗ ಹೆರಿಗೆ ಮಾಡಿಸಿದಂತ ಮಗು, ಹುಟ್ಟಂತ ಮಗು, ಆ ಮಗುವಿಗೂ 25 ವರ್ಷ ನಂತರ ಹೆರಿಗೆ ಮಾಡಿಸಿದ್ದಾರೆ ಇವರು. ಇದು ಎಲ್ಲ ವೈದ್ಯರಿಗೂ ಸಿಗಲ್ಲ, ಇದು ಎಲ್ಲ ವೈದ್ಯರಿಗೂ ಸಿಗಲ್ಲ. ಟ್ರಾನ್ಸ್ಫರ್ ಆಗ್ಬಿಡ್ತಾರೆ, ಬೇರೆ ಬೇರೆ ಹೋಗ್ತಾರೆ. ಬಟ್ ಇವರು ಯಾರು, ಇವ್ರ ಕೈಯಿಂದ ಹೆರಿಗೆ ಮಾಡಿಸಿದ ಮಗುವಿಗೆ 25 ವರ್ಷ ನಂತರ ಇದೇ ಹಾಸ್ಪಿಟಲ್ ಅಲ್ಲಿ ಅದೇ ಹಾಸಿಗೆ ಮೇಲೆ ಹೆರಿಗೆ ಮಾಡಿಸಿದ್ದಾರೆ. ಅದೆಲ್ಲ ಅವರ ಒಂದು ದೊಡ್ಡ ಮತ್ತೆ ಬಹಳ ಮುಖ್ಯವಾಗಿ ಈ ಭಾಗ ಬಹಳ ಬುಡಕಟ್ಟು ಜನ ಮತ್ತು ಒಂದಷ್ಟು ಕಾಡಿನ ಅಂಚಿನ ಜನ, ನಾಗರಹೊಳೆ ಅಂಚಿನ ಜನ, ಈ ಎಲ್ಲ ಜನರ ಆರೋಗ್ಯ ಸೇವೆಗೆ 30 ವರ್ಷಗಳಿಂದ ಇಷ್ಟು ಸೇವೆ ಸಲ್ಲಿಸಬೇಕಾದ್ರೆ ಜನರ ಬಾಯಿಲಿರುವಂತ ಮಾತು ಅಂತಂದ್ರೆ ಡಾಕ್ಟರ್ ಕೈಗುಣ ಅಂತ. ನಾನು ಹೊಗಳ್ತಾ ಇಲ್ಲ ಅವರನ್ನ. ಡಾಕ್ಟರ್ ಕೈಗುಣ ಅಂತಂದ್ರೆ ಅವ್ರು ನೋಡು ಸಾಕು ಅಂತ. ಮಾದೇವಪ್ಪ ಸರ್ ನೋಡಿರ್ತಾರೆ ಇದನ್ನೆಲ್ಲ, ಡಾಕ್ಟರ್ ಕೈಗುಣದಲ್ಲಿ ಇವೆಲ್ಲ ಇದೆ ಅಂತ. ಆ ಕೈಗುಣದ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಅನ್ಗೂಡಿನಲ್ಲಿ ಅನ್ಗೂಡಿನ ಮಗನಾದ್ರು. ಸೋಸಲೆಯಲ್ಲಿ ಜನಿಸಿ ಜೀವ ಪಡೆದ ಜೋಗೇಂದ್ರನಾಥ್ ಅನ್ಗೂಡಿನಲ್ಲಿ ಬದುಕನ್ನ ಕಟ್ಕೊಂಡ್ರು.
ಅನ್ನ ಊಟ ಮಾಡಿದ್ರು. ಅನ್ನ ಊಟ ಮಾಡಿದ ಬದುಕಿನ ಕಟ್ಕೊಂಡ ಊರಿಗೆ ತಾನು ಸಂಪಾದನೆ ಮಾಡಿದ 10 ಪೈಸೆ ಹಳ್ಳದ ಕಾಸನ್ನ ಹಳ್ಳಕ್ಕೆ ಚೆಲ್ಲಿದ್ದಾರೆ. ಇಲ್ಲೇ ಹಾಸ್ಪಿಟಲ್ ಕಟ್ಟಿದ್ದಾರೆ. ಈ ಹಾಸ್ಪಿಟಲ್ ನಿಮಗಾಗಿ, ನಿಮ್ಮೆಲ್ಲರಿಗಾಗಿ, ನಿಮ್ಮೆಲ್ಲರ ಸೇವೆಗಾಗಿ, ಅನುಗುಣಿನ ಜನತೆಗಾಗಿ. ಈ ಜನತೆ ಒಂದು ಸಣ್ಣ ಸಣ್ಣ ಟೆಸ್ಟ್ ಮಾಡಿಸ್ಬೇಕಾದ್ರೂ ಹುಣಸೂರು ಮತ್ತು ಮೈಸೂರು ಹೋಗ್ಬೇಕಾಗಿತ್ತು. ಇಲ್ಲಿ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆ ಇರುವಂಥ ಆಸ್ಪತ್ರೆಯನ್ನ ಕಟ್ಟಿಸಿ ಇವತ್ತು ನಿಮಗೆ ಮಾನ್ಯ ನಮ್ಮ ನೆಚ್ಚಿನ ನಮ್ಮ ಮನೆತನದ ಹಿರಿಯ ಸಹೋದರರಾದಂಥ ಮತ್ತು ನಮ್ಮೆಲ್ಲರ ಬಂಧು ಆದಂಥ ಸಹೋದರ ಸಮಾನರಾದಂಥ ಎಸ್ ಸಿ ಮಾಧವಪ್ಪ ಅವರು ನಿಮ್ಗೆ ಅರ್ಪಣೆ ಮಾಡಿದ್ದಾರೆ. ಇದು ಒಂದು ಭಾಗ, ಇದು ಒಂದು ಭಾಗ. ಅದಕ್ಕಾಗಿ ನಾನು ನಿಮ್ಮ ಊರಿನ ಪರವಾಗಿ, ಅನುಗೂಡು ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ, ನನ್ನ ಗ್ರಾಮದ ಗ್ರಾಮಸ್ಥರ ಪರವಾಗಿ ಮತ್ತು ನನ್ನ ಎಲ್ಲ ಕುಟುಂಬದ ಪರವಾಗಿ ಡಾಕ್ಟರ್ ಜೋಗೇಂದ್ರನಾಥ್ ಅವರಿಗೆ ಪ್ರೀತಿಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವೆಲ್ಲವನ್ನು ಸಂವಿಧಾನದ ಆಧಾರದಲ್ಲಿ ಜಾರಿಗೆ ತಂದಂತ ಧೀಮಂತ ವ್ಯಕ್ತಿ ದೇವರಾಜ್ ಅರಸು ಅವರ ನೆಲೆ. ಈ ನೆಲೆಯಲ್ಲಿ ಅವರ ನಂತರ ಹಲವಾರು ಜನ MLAಗಳು ಹೋಗಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಈಗಿನ ಮಾಜಿ MLAಗಳು ಎಸ್ ಸಿ ಮಂಜುನಾಥ್ ಸರ್ ಅವರು. ಅವರು ಇವತ್ತು ಹರೀಶ್ ಗೌಡ್ರು ಇಲ್ಲಿ MLA ಆಗಿದ್ರೆ ಬರಬೇಕಾಯ್ತು, ಕಾರಣಕ್ಕೆ ಬಂದಕ್ಕಾಗಿಲ್ಲ. ಆದ್ರೂ ಮಾಜಿ MLAಗಳಾದ್ರೂ ಜನರ ಮನಸ್ಸಲ್ಲಿ ಇಂದಿಗೂ ಹಾಲಿ MLA ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಪ್ರೀತಿ ಅವ್ರನ್ನ ಕಂಡ್ರೆ ಎಲ್ರಿಗೂ ಜನದ ಪ್ರೀತಿ ಮತ್ತು ಹಂಬಲದ ಪ್ರೀತಿ ಅವರಿಗೆ. ಅಂತ ಒಬ್ಬ ಧೀಮಂತ ನಾಯಕರು ಮತ್ತು ನಮ್ಮ ಅಣ್ಣನ ಹಿತೈಷಿಗಳು, ಡಾಕ್ಟರ್ ಜೋಗಿನಾಥ್ ಅವರ ಹಿತೈಷಿಗಳು, ಎಲ್ಲ ಈ ಒಂದು ಸಣ್ಣ ಪುಟ್ಟ ಯಾವುದೇ ಕೆಲಸಗಳಿಗೂ ಅವರ ಮುಂದೆ ಬೆನ್ನಲ್ಲಿ ನಿಂತ್ಕೊಂಡ್ರವರು ಇವತ್ತು ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತ ಕೋರ್ತಾ ಇದ್ದೀನಿ.
ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ಜಾಗೃತಿ ಮಾಡಿ, ಜಾಗೃತರಾಗಿ ಅಂತ ಅವರಿದ್ದಾರೆ. ಕೇಂದ್ರ ಬಿಂದು ನಮ್ಮ ಡಾಕ್ಟರ್ ಜೋಗೇಂದ್ರನಾಥ್ ಇದ್ದವರು. ಜೋಗೇಂದ್ರನಾಥ್ ಅವರು ನಾನು 1994 ಆರೋಗ್ಯ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಇಲ್ಲಿ ಬಂದವರು. ನಾನು ಹೆಲ್ತ್ ಮಿನಿಸ್ಟರ್ ಆಗಿ 25-26 ವರ್ಷ ಆಯ್ತು. ರಿಟೈರ್ಡ್ ಆಗ್ಬಿಟ್ಟು ಪುನಃ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆದ್ರೂ ಇಲ್ಲೇ ಇದ್ದಾರೆ. ನಾನು ತಿಳ್ಕೊಂಡು ನೋಡಿದ್ಮೇಲೆ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇರ್ಬೇಕೇನೋ ಅಂತ ಬಂದು ಕೇಳಿದ್ರೆ ಆಸ್ಪತ್ರೆ ಕಟ್ಟಿದ್ದಾರೆ. ಅವರ ಸುದೀರ್ಘವಾದಂತಹ ಸೇವೆಯನ್ನ ಇದು ನಮ್ಮ ನಟರಾಜ್ ನನ್ನ ಗೆಳೆಯರದು ಪ್ರೆಸ್ ರಿಪೋರ್ಟರು. ಇಲ್ಲಿ ನಾನು ಮೂರ್ನಾಲ್ಕು ಸಾರಿ ನಮ್ಮ ಮಂಜು, ನನ್ನ ಆತ್ಮೀಯ ಸಹೋದರ ಮತ್ತು ಮಾಜಿ ಶಾಸಕರು, ಹುಣಸೂರು ಕ್ಷೇತ್ರದ ಅಭಿವೃದ್ಧಿ, ಬಡವರು, ದೀನದಲಿತರು, ಹಿಂದುಳಿದ ಸದಾ ತಲೆ ಕೆಡಿಸ್ಕೊಂಡು ಕೆಲಸ ಮಾಡೋಂಥವ್ರು. ಅವರು ಗೆಲ್ಬೇಕಾಯ್ತು, ಹತ್ರ ಬಂದು ಮುಗ್ಗರಿಸ್ಬಿಟ್ಟಿದ್ದಾರೆ, ನಿಮ್ಮ ಪರ ಕೆಲಸ ಮಾಡಿ.
ಅದು ನೀವೇನು ಆಶೀರ್ವಾದ ಕೊಟ್ಟಿದ್ರೆ ಅದನ್ನು ಗೌರವದಿಂದ ಸ್ವೀಕಾರ ಮಾಡಿ ಸೋತೋದೆ ಅಂತ ಹಿಂದೆ ಸರಿದಿಲ್ಲ, ಜನರ ಸೇವೆ ಜನರೊಟ್ಟಿಗೆ ಇದ್ದಾರೆ. ಅವರು ಮುಖ್ಯ ಅತಿಥಿಗಳಾಗಿ ಆಗಿ ಬಂದಿದ್ದಾರೆ. ಅದರ ಜೊತೆಗೆ ಇದು ಅನುಗೂಡು ಗ್ರಾಮ, ಹೋಬಳಿ ಹೆಡ್ ಕ್ವಾರ್ಟರ್ಸ್ ನಿಮ್ಗೆ ಈ ಸಾರಿ ಅಲ್ಲಿ ಭವನ ಅದೆಲ್ಲ ಕಟ್ಟೋದಕ್ಕಿಲ್ವಾ ಮಂಜು? ಮಂಜೂರು 1 ಕೋಟಿ ರೂಪಾಯಿ ಮಂಜೂರು ಮಾಡ್ಕೊಂಡಿದ್ದೀವಿ. ಸೊ ಈಗ ಅದರಲ್ಲಿ ನಮ್ಮ ತಹಸೀಲ್ದಾರ್ ಇದ್ದಾರೆ, ನನ್ನ ಕಾಲೇಜಿನ ಸಹಪಾಠಿ ನಮ್ಮ ಹರಿಹರನ್ ಸ್ವಾಮಿಯವರು, ಅವರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನು ಕೊಟ್ಟಿದೆ ಈ ಸಾರಿ ಆ ಹರಿಹರನ್ ಸ್ವಾಮಿಯವರಿಗೆ. ಅವರು ನಮ್ಮ ರತ್ನಪುರಿ ಅವರು ನನಗೆಲ್ಲ ಪರಿಚಯ ಯಾಕೆಂದ್ರೆ ನಾನು ಇಲ್ಲೇ ಓದಿದೆ PUC Hunsur ತಾಲೂಕಲ್ಲಿ. ನಮ್ಮ ಭಾವ ಅಕ್ಕ ಇಲ್ಲೇ ಇದ್ರು. ಸೊ ಇಲ್ಲೇ ಓದೋದಕ್ಕೆ ಎಲ್ಲ ಊರು ಊರು ಮೂಲೆ ಮೂಲೆ ಎಲ್ಲ ಗೊತ್ತು ನನಗೆ. ಡಾಕ್ಟ್ರೇ ಅವರು ಇದ್ದಾರೆ. ಮತ್ತು ನಮ್ಮ ಪ್ರೊಫೆಸರ್ ಚಿನ್ನಸ್ವಾಮಿ ಅವರು ನಮ್ಮ ಕ್ಷೇತ್ರದ ಸೋಸ್ಲಿಯವರು. ಅದು ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್, ಇದು ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್. ಇದು ಮುಗಿದ ಮೇಲೆ ಅವರು ನರಸೀಪುರದಲ್ಲಾದ್ರೂ ತೆಗಿಬೋದಾಗಿತ್ತು, ಮೈಸೂರಲ್ಲಾದ್ರೂ ತೆಗಿಬೋದಾಗಿತ್ತು ಆಸ್ಪತ್ರೆನ. ಆದರೆ ತಾನು ಸೇವೆ ಮಾಡಿದಂಥ ಸ್ಥಳದಲ್ಲೇ ಅವರ ಸೇವಾ ಕಾರ್ಯವನ್ನು ನಿವೃತ್ತಿ ಆದ್ಮೇಲೂ ಮಾಡಬೇಕು ಅಂತ ತೀರ್ಮಾನ ಮಾಡಿದಾರಲ್ಲೇ. Hats off to you. ಯಾಕೆಂದ್ರೆ ಇದು ಕಾಡಂಚಿನ ಪ್ರದೇಶ, ಹೆಚ್ಚು ಜನ SC ST backward and tribals ಇರೋವಂಥದ್ದು. ಅವ್ರಿಗೆ ಇಲ್ಲಿ ಲ್ಯಾಬ್ರೇಟರಿ ಇದೆ, ಎಕ್ಸ್ರೇ ಇದೆ, ಸ್ಪೆಷಲ್ ವಾರ್ಡ್ ಇದೆ, ಮೇಲ್ ಅಂಡ್ ಫಿಮೇಲ್ ವಾರ್ಡ್ ಇದೆ, ಲೇಬರ್ ವಾರ್ಡ್ ಇದೆ, OT ಇದೆ. OT ಅಂದ್ರೆ ಆಪರೇಷನ್ ಥಿಯೇಟರ್. ಇಷ್ಟು ಅವ್ರಿಗೆ ನಿಜವಾಗ್ಲೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಗರಾಜ್ ಅವರು ಈ ಭಾಗದ ಜನರ ಮನಸ್ಸನ್ನ ತನ್ನ ನಿಸ್ಪೃಹ ಸೇವೆಯ ಮುಖಾಂತರ ಸಂಪಾದನೆ ಮಾಡಿದ್ದಾರೆ. ನಿಸ್ಪೃಹ ಸೇವೆ ಮುಖಾಂತರ ಅವ್ರಿಗೆ ಯಾಕೆ ಜನರಲ್ಲಿ ವಿಶ್ವಾಸ ಇದೆ ಅಂದ್ರೆ, ತೊಂದರೆ ಅಂತ ಬಂದಾಗ, ಅವರಿಗೆ ಅನಾರೋಗ್ಯ ಅಂತ ಬಂದಾಗ ಬಂದವರಲ್ಲಿ ವಿಶ್ವಾಸವನ್ನು ಮೂಡಿಸೋ ಕೆಲಸನ ಮಾಡಿದ್ದಾರೆ ಅವರು. ಡಾಕ್ಟರ್ ಅವ್ರ ಕೈ ಮುಟ್ಟಿ ನೋಡಿ, ಅವ್ರ ಜೊತೆ ಮಾತಾಡಿ, ಅವರಲ್ಲಿ ವಿಶ್ವಾಸ ಮೂಡಿಸಿದ್ರೆ ಅರ್ಧ ಕಾಯಿಲೆ ವಾಸ ನಿಮಗೆ, ಅರ್ಧ ಕಾಯಿಲೆ ವಾಸ.